Sir film ಹೇಗಿದೆ? ಹೇಗಿದೆ ಸರ್?
ಸಿನಿಮಾ ಹೇಗಿದೆ?
ಏನಿಷ್ಟ ಆಯಿತು?
ಸರ್ ಸಿನಿಮಾ ಹೇಗಿದೆ?
ಏನಿಷ್ಟ ಆಯ್ತಮ್ಮ? ಏನಿಷ್ಟ ಆಯ್ತು ಅಂತ?
ಆ ವುಮೆನ್ ಬಗ್ಗೆ ಇದೆ, ಅದು ಹೇಗಿದೆ ಮೇಡಮ್?
ಓಕೆ, ಬನ್ನಿ ಬನ್ನಿ.
ಮಾತಾಡೋದು
Awesome movie.
ಏನಿಷ್ಟ ಆಯ್ತು ಮೇಡಮ್?
ಸಿನಿಮಾ ಹೇಗಿದೆ?
ಅಮ್ಮ ಮಗನ ಸೆಂಟಿಮೆಂಟ್ ಮತ್ತೆ ಒಂದು ಸಿಂಗಲ್ ಲೇಡಿ ಲೈಫ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ ಮೂವಿ.
ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ
ಅದು ಆಸಮ್.
ಕ್ಲೈಮ್ಯಾಕ್ಸ್ ಸೀನ್, ಆ ಸೀನ್ ಬರುತ್ತೆ.
ಅದು ಒಂಥರ ಕಣ್ಣಲ್ಲಿ ನೀರು ಬರೋ ಥರ ಇರುತ್ತೆ. ತುಂಬಾ ಚೆನ್ನಾಗಿದೆ movie.
Okay okay, thank you. ಬನ್ನಿ ಬನ್ನಿ ಸರ್, ಹೇಗಿದೆ?
ಚೆನ್ನಾಗಿತ್ತು.
ಓಕೆ.
ಕಾರ್ತಿಕ ಹೇಗೆ ತನ್ನ ಲೈಫನ್ನು ಕಟ್ಕೊಂಡ ಅಂತ ಗೊತ್ತಾಗ್ಲಿಲ್ಲ. ಅಂದ್ರೆ ಅವನು ಯಾವ ರೀತಿ ಬದುಕನ್ನು ಕಟ್ಕೊಂಡ. ಈಗ ಒಬ್ಬ ತಾಯಿ ಕಷ್ಟ ನೋವುಗಳನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ಯಾಕಂತಂದ್ರೆ ಒಬ್ಬ ತಾಯಿ ಈಗ ಒಂದು ಹೆಣ್ಮಗಳು ಸಮಾಜದಲ್ಲಿ ಯಾವ ರೀತಿ ಬದುಕ್ತಾ ಇದ್ದಾಳೆ ಅಂತ, ಆಮೇಲೆ ಯಾವ ರೀತಿ ಕಷ್ಟ ನಷ್ಟಗಳಿದೆ ಅಂತ ಗೊತ್ತಾಗ್ತಾ ಇದೆ. ಚೆನ್ನಾಗಿದೆ.
ಅಂದ್ರೆ ಇವಾಗ ಅದೇ ಹೆಣ್ಮಕ್ಳಿಗೆಲ್ಲ ಕೆಟ್ಟದಾಗ ಮೆಸೇಜ್ ಮಾಡೋದು ಎಲ್ಲ ಮಾಡ್ತಾರೆ. ಸೊ ನಿಮ್ಗೆ
ಯಾಕಂದ್ರೆ ಒಬ್ಬ ಒಂಟಿ ಹೆಣ್ಣು ಅಂತಂದ್ರೆ ಸಮಾಜ ಯಾವ ರೀತಿ ನೋಡ್ತಾ ಇದೆ, ಆ ಥರ ನೋಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ತೆಗೆದಿರ್ಬೋದು ಅಂತ ಅನಿಸ್ತಾ ಇದೆ. ಮೂವಿ ಚೆನ್ನಾಗಿದೆ.
ಓಕೆ.
ಹೇಳಿ ಮೇಡಮ್.
ಚೆನ್ನಾಗಿತ್ತು. ಇದು ಒಂದು ಸ್ವಲ್ಪ ರಂಗನಾಯಕಿದು ಮತ್ತು ಮಸಣದ ಹೂವುದು ಕ್ಲಿಪ್ಪಿಂಗ್ಸು ಸ್ವಲ್ಪ ತಗೊಂಡಂಗೆ ಅನ್ನಿಸ್ತಾ ಇದೆ. ಯಾವುದೇ ಕಾಲದಲ್ಲಿ ಹೆಣ್ಣನ್ನು ನೋಡ್ತಾ ಇದ್ದಾರೆ ಅನ್ನೋದನ್ನ ಬದಲಾವಣೆ ಬರಬೇಕು. ಮತ್ತು ಕೊನೆ ಸೀನ್ ಅಂತೂ ತುಂಬ ಟಚಿಂಗ್ ಆಗಿತ್ತು ಹೃದಯವಾಗಿ. ಖಂಡಿತವಾಗ್ಲೂ ಇದರಿಂದ ಸಮಾಜದಲ್ಲಿ ಗಂಡು ಮಕ್ಕಳು ಚೇಂಜ್ ಆಗಬೇಕು ಅನ್ನೋದೊಂದು ಫೀಲ್ ನನಗೆ ಬಂದಿದೆ ಅಷ್ಟೇ.
Thank you.
ಬನ್ನಿ ಸರ್.
Sir cinema
ಒಳ್ಳೆ ಮೂವಿ, ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್. ಒಂದು ಕನ್ನಡ ಮೂವಿನಲ್ಲಿ ಹೊಸಬ್ರು ಈ ಥರ ಮಾಡಿದ್ದಾರೆ ಅಂದರೆ ಒಳ್ಳೆ ಟ್ರೈ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಕರ್ನಾಟಕದಲ್ಲಿ.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಭಾವುಕರಾಗಿದ್ದಾರೆ ಸರ್. ಹೇಳಿ ಸರ್, ಭಾವುಕರಾಗಿದ್ದೀರಿ.
ಕಣ್ಣೀರು ಹಾಕ್ತಾ ಇದ್ರು.
ಸೂಪರ್ ಆಗಿದೆ ಪಿಕ್ಚರು. ಮೂರು ನಾಲ್ಕು ಸಲ ನೋಡ್ತಾ ಇದ್ದೀನಿ. ನೀಟಾಗಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬಾ ಎಮೋಷನಲ್ ಆಗಿದ್ರಾ? ಅದೇ ವುಮೆನ್ ಬಗ್ಗೆ ಇದೆ, ಏನು ಅನ್ಸುತ್ತೆ ಸರ್?
ನಮಗೆ ಖುಷಿ ಆಗುತ್ತೆ ಸರ್, ಖುಷಿ ಆಗ್ತಾ ಇದೆ. ಇನ್ನೊಂದು ಸಲ ನೋಡ್ಬೇಕನ್ನಿಸ್ತದೆ ನಮಗೆ.
Okay sir.
ಬನ್ನಿ. ಹೇಗಿದೆ ಅಮ್ಮ ಫಿಲಮ್?
ತುಂಬ ಚೆನ್ನಾಗಿದೆ ಸರ್. ಒಂದು ಹೆಣ್ಮಕ್ಳು ನೋಡೋಂಥ ಮೂವಿ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ.
ಬನ್ನಿ ಮೇಡಮ್.
ಬನ್ನಿ ಮೇಡಮ್.
ಚೆನ್ನಾಗಿದೆ. ಒಂದು ಹೆಣ್ಮಕ್ಳ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಲೋ ಕರೆಕ್ಟ್ ಹಿಡಿತಾ ಇದ್ದೀರಾ?
ಹೇಳಿ ಮೇಡಮ್.
ಮೇಡಮ್, ಸಿನಿಮಾ ಹೇಗಿತ್ತು?
ತುಂಬಾ ಫೀಲ್ ಇದೆ, ತುಂಬಾ ಎಮೋಷನ್ ಇರುತ್ತೆ. ತುಂಬಾನೇ ನನಗೆ ತುಂಬಾ ಇಷ್ಟ ಆಯಿತು. ಕನ್ನಡ ಬೆಳೀಲಿ, ಸಕ್ಸಸ್ ಆಗಲಿ.
ಯಾವ ಸೀನ್ ಕನೆಕ್ಟ್ ಆಯ್ತಮ್ಮ ನಿಮಗೆ? ಭಾವುಕರಾಗ್ಬಿಟ್ರಿ.
ಹೆಣ್ಣಿಂದು ಅವಳ ಲೈಫಲ್ಲಿ ಏನು ಮಾಡ್ತಾಳೆ, ಹೆಂಗೆ, ತುಂಬ ಚೆನ್ನಾಗಿದೆ.
ಎಸ್, ಹೇಳಿ ಸರ್.
ಚೆನ್ನಾಗಿತ್ತು, ಭಾಳ ನೋಡ್ಬೇಕಂತ ಫಿಲಿಮ್, ಕತೆ ಚೆನ್ನಾಗಿದೆ.
ಓಕೆ ಸರ್.
ನೀವು ಹಿಂದೆ ಇರಿ ಬ್ರದರ್.
ತುಂಬಾ ಚೆನ್ನಾಗಿದೆ ಸರ್. ತಾಯಿ ಮಗನ ಸೆಂಟಿಮೆಂಟ್ ತುಂಬಾ ಇದೆ, ಅದಕ್ಕೆ ಅಳು ಬರ್ತಾ ಇದೆ ನೋಡೋಕ್ಕೆ. ಯಾರು ನಾನು ಎರಡನೇ ಸಲ ನೋಡಿದ್ದೀನಿ ಇವಾಗ, ಆದ್ರೂ ನನ್ನ ಕೈಯಲ್ಲಿ ಇದು ಮಾಡೋಕ್ಕಾಗಿಲ್ಲ, ಅಷ್ಟೊಂದು ನೋವಾಗ್ತಾ ಇದೆ. ಹೆಣ್ಮಕ್ಳಿಗೆಲ್ಲ ಯಾವ ಥರ ಕಷ್ಟ ಇದೆ, ಯಾವ ಥರ ಎದುರಿಸ್ಬೇಕು, ಅದೆಲ್ಲ ತೋರಿಸ್ತಾ ಇದೆ ಸರ್ ಸಿನಿಮಾದಲ್ಲಿ. ತುಂಬ ಅವ್ರಿಗೆಲ್ಲ ಒಳ್ಳೇದಾಗಲಿ, ಹೊಸಬ್ರಿಗೆ ಎಂಕರೇಜ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಸರ್. ತುಂಬ ಚೆನ್ನಾಗಿದೆ.
ಎಸ್ ಮೇಡಮ್.
ತುಂಬಾ ಚೆನ್ನಾಗಿದೆ,
ಮಗನ ಸಿನಿಮಾ ಬಗ್ಗೆ ಏನು ಹೇಳ್ತೀರಿ ಮೇಡಮ್? ಮಗ ಡೈರೆಕ್ಷನ್ ಮಾಡಿದ್ದಾರೆ.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಎಮೋಷನ್ ಆಗಿದೆ.
ಓಕೆ Okay okay.
Mridula ಟೀಮ್ಗೆ ಮೊದಲು ಕಂಗ್ರ್ಯಾಚುಲೇಷನ್. ಯಾಕಂದರೆ ಒಳ್ಳೆ ಕಂಟೆಂಟ್ ಇರೋ ಮೂವಿನೇ ತೆಗ್ದಿದ್ದಾರೆ. ಆ್ಯಕ್ಚುಲಿ ಇದು ರಿಯಲ್ ಸ್ಟೋರಿನೇ ಥರ ಇದೆ. ಆ್ಯಕ್ಚುಲಿ ಎಲ್ಲರೂ ನೋಡಬೇಕು, ನೋಡೋ ಅಂಥ ಸ್ಟೋರಿನೇ. ತಾಯಿ ಮತ್ತು ಮಗನ ಸೆಂಟಿಮೆಂಟು ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಂತೂ ಕ್ಲೈಮ್ಯಾಕ್ಸು ಅದು ಹಾರ್ಟ್ ಟಚಿಂಗ್ ಇದೆ. ಖಂಡಿತ ಎಲ್ಲರೂ ನೋಡಿ, ಯಾಕಂದರೆ ಸೊಸೈಟಿಗೆ ಒಂದು ಮೆಸೇಜ್ ಇದು. ಖಂಡಿತ ಎಲ್ಲರೂ ನೋಡಿ. ಈ ಮೆಸೇಜನ್ನು ನಾವು ಅದನ್ನು ಯಾವ ರೀತಿ ಕನ್ವೆ ಮಾಡಿದ್ದಾರೆ ಅನ್ನೋದು, ಯಾಕಂದರೆ ಎಲ್ಲ ನ್ಯೂ ಟೀಮೇ, ಹೊಸಬ್ರೆ. ಹೊಸಬರಿಂದ ಮೆಸೇಜ್ ತುಂಬ ಕನ್ವೆ ಮಾಡಿದ್ದಾರೆ ಇದರಲ್ಲಿ. ಇದು ಸೊಸೈಟಿಗೆ ಒಂದು ನೆನಪಾಕೋ ಒಂದು ನ್ಯೂ ಮೆಸೇಜ್.
ಅದೇ ಮೆಸೇಜ್ ಈಗಿನ ಇದಕ್ಕೆ ಸುಶಿಕ್ಷಣ ಆಗುತ್ತೆ ಅಂದರೆ ಹೆಣ್ಮಕ್ಳಿಗೆ ಎಲ್ಲ ಕೆಟ್ಟ.
ಈಗಿನ ಏನಕ್ಕಂದ್ರೆ ಈಗ ಯಾವ ರೀತಿ ಅಂದರೆ ನಮ್ಗೆ ನಮ್ಮ ಅಕ್ಕಪಕ್ಕ ಮನೆಗಳಲ್ಲೇ ಈ ಥರ ಒಂದು ಸಿಚುಯೇಷನ್ ಆಗ್ಬಿಟ್ಟಿರುತ್ತೆ, ಗೊತ್ತೇ ಆಗೋದಿಲ್ಲ ನಮಗೆ ನಮ್ಮ ಸೊಸೈಟಿಲಿ ಯಾವ ರೀತಿ ಇರುತ್ತೆ ಅಂತ. ಯಾಕಂದರೆ ಕೆಲವೊಂದು ಇವೆಂಟ್ಗಳು ಏನಪ್ಪ ಒಂದು ಸಂದರ್ಭಗಳು ಅಕಸ್ಮಾತಾಗಿ ಬಂದ್ಬಿಟ್ಟಿರುತ್ತೆ, ಗೊತ್ತೇ ಆಗೋದಿಲ್ಲ. ಆವಾಗ ಒಂದು ಹೆಣ್ಣು, ಆ ಮೃದುಲ ಅನ್ನೋ ಟೈಟಲ್ಲೇ ಅದೇನೆ. ಯಾಕಂದ್ರೆ ಒಂದು ಮೃದುಲ ಅನ್ನೋದು ಒಂದು ಹೆಣ್ಣು ಮೃದುಲ ಮನಸ್ಸೋಳು ಯಾವ ರೀತಿ ಸೊಸೈಟಿನ ಫೇಸ್ ಮಾಡ್ತಾಳೆ ಅನ್ನೋದು ಇಲ್ಲಿ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಓಕೆ, ಟೀಮ್ಗೆ ಎಲ್ಲ ಟೀಮು ಕಂಗ್ರ್ಯಾಚುಲೇಷನ್. ಓಕೆ, ಒಳ್ಳೇದಾಗಲಿ.
ಹೇಳಿ ಸರ್, ಫಿಲಮ್ ನೋಡಿ ಬಂದರೆ ಏನು ಅನ್ನಿಸ್ತು?
ಮೂವಿ ಓಕೆ ಬ್ರೋ, ಚೆನ್ನಾಗೇ ಇದೆ. ಒಂದು ಸ್ಟೋರಿ ವೈಸ್ ಕೊಟ್ಟಿದಾರಲ್ಲ, ಒಳ್ಳೆ ಸ್ಟೋರಿನೇ, ನೋಡಬೇಕಾಗಿರೋ ಸ್ಟೋರಿನೇ. ಬಟ್ ಆ್ಯಸ್ ಆಡಿಯನ್ಸ್ ಆಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ಹಾಫ್ ಸ್ವಲ್ಪ ಲಾಗಿತ್ತು, ಸೆಕೆಂಡ್ ಹಾಫ್ ಓಕೆ ಸೂಪರ್ ಆಗಿತ್ತು. ಫಸ್ಟ್ ಹಾಫ್ ಮಾತ್ರ ಸ್ವಲ್ಪ ಇದಿತ್ತು ಅಷ್ಟೇ. ಫಸ್ಟ್
ಅದೇ ವುಮೆನ್ ಬಗ್ಗೆ ಹೇಳಿದ್ದಾರೆ. ಸೊ ಹೇಗಾಯ್ತು ಅದ್ರ ಬಗ್ಗೆ ಹೇಳೋದು?
ಒಂದು ಇದಾಗಿ ಒಂದು ಸ್ಟೋರಿಯಾಗಿ ತಗೊಂಡ್ರೆ ಲೈಫ್ ಆಫ್ ಮೃದುಲಾ ಅನ್ನೋದು ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದು ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಸ್ಟೋರಿ ನನಗೆ. ಆ ಕ್ಯಾರೆಕ್ಟರ್ ಬೇಸ್ ಮಾಡಿರೋ ಪ್ರಾಬ್ಲಮ್, ಅದನ್ನ ಫೇಸ್ ಮಾಡಿರೋ ಇಶ್ಯೂನೆಲ್ಲ ನೋಡಿದಾಗ ತುಂಬ ಇಷ್ಟ ಆಯಿತು. ಮಿಕ್ಕಿದ ಪ್ರಕಾರ ಏನು ಹೇಳೋಕ್ಕಿಲ್ಲ.
ಕ್ಲೈಮ್ಯಾಕ್ಸ್ ಸೀನು ಕನೆಕ್ಟ್ ಆಯ್ತಾ? ಎಲ್ಲಾರಾದರೂ ಏನಾದರೂ ಕೇಳಿದ್ದು
ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯಿತು. ಆ ಲಾಸ್ಟ್ 5 ಮಿನಿಟ್ಸ್ ಇತ್ತಲ್ಲ, ಅದೊಂದು ತುಂಬ ಇಷ್ಟ ಆಯಿತು. ಅದು ಯಾಕಂದರೆ ಯಾರು ನೋಡ್ದಿರೋ ಒಂದು, ಎಲ್ಲೂ ನೋಡ್ದಿರೋ ಒಂದು ವಿಷಯ ಅಂದರೆ ಒಂದು ತಾಯಿ ಮಗನ ಕನೆಕ್ಟ್ ಮಾಡೋ ಒಂದು ಸೀನು, ಅದೊಂದು ತುಂಬ ಇಷ್ಟ ಆಯಿತು.
ಎಲ್ಲಿ ಥಿಂಕ್ ಮಾಡದೇ ಇರುವಂಥದ್ದು. ಓಕೆ.
ಓಕೆ ಓಕೆ. ಹ್ಞೂ ಹ್ಞೂ ಹಾಂ ಸರ್.
ಓಕೆ ಸರ್, ಕ್ವಶನ್ ಕೇಳ್ತೀನಿ.
ಅಲ್ಲೇ ಬರ್ತೀರಾ? ಕೇಳ್ತೀರಾ?
ಹಾಂ, ಕೇಳಿ ಸರ್.
ಓಕೆ.
ರಿಲೀಸ್ ಆಗಿ 6 ದಿವಸ ಆಯಿತು. ಸೊ ಚೆನ್ನಾಗಿ ಹೋಗ್ತಾ ಇದೆ. ಅದೇ ವುಮೆನ್ಸ್ ಎಲ್ಲ ತುಂಬ ಎಮೋಷ್ನಲ್ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಅಂದರೆ ಕಣ್ಣೀರು ಆಗ್ತದೆ, ನಾನು ತುಂಬ ನೋಡಿದ್ದೆ.
ಹೌದು ಸರ್, ತುಂಬ ಖುಷಿ ಆಗ್ತಿದೆ.
ಸೊ ಏನು ಅನಿಸುತ್ತೆ ಸರ್?
ನಮ್ಮ ಮೊದಲನೇ ದಿನದಿಂದ ಇವತ್ತಿಗೆ 6ನೇ ದಿನ.
ಹ್ಞೂ.
ಪ್ರತಿದಿನವೂ ಒಂದಿನ ಒಂದು day by day, day by day improve ಆಗ್ತಿದೆ. ನಾವು ಏನು ಅಂದ್ಕೊಂಡಿದ್ದೀವೋ, ನಾವು ಸಿನಿಮಾ ಯಾರಿಗೆ ರೀಚ್ ಮಾಡಬೇಕು, ಆಡಿಯನ್ಸ್ ರೀಚ್ ಮಾಡಬೇಕು, ಕಾಮನ್ ಪೀಪಲ್ಸ್ ರೀಚ್ ಮಾಡಬೇಕು, ಅದು ಡೇ ಬೈ ಡೇ ಆಗ್ತಿದೆ ಸರ್. ಪ್ರತಿಯೊಂದು ದಿನವೂ ಮೌತ್ ಪಬ್ಲಿಸಿಟಿ ಒಂದಷ್ಟು ಜನ ಬರ್ತಿದ್ದಾರೆ, ಕೇಳ್ತಿದ್ದಾರೆ, ನಮ್ಮ ಸಿನಿಮಾ ಬಗ್ಗೆ ಗೊತ್ತಾಗ್ತಿದೆ. ತುಂಬ ಖುಷಿ ಆಗ್ತಿದೆ ಸರ್. ನಾವು ಇದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ವಿ, ಅದು ಆಗ್ತಿದೆ ಸರ್.
ಓಕೆ, ಎಷ್ಟು ಥಿಯೇಟರ್ನಲ್ಲಿ ರನ್ ಆಗ್ತಾ ಇದೆ?
ಸರ್, ಇವಾಗ ಸದ್ಯಕ್ಕೆ ಓರಿಯನ್ ಮಾಲಲ್ಲಿ ಮತ್ತು GT ಮಾಲಲ್ಲಿ ಮತ್ತು ಸಿರ್ಸಿ ಸರ್ಕಲ್ ಗೋಕುಲಂ ಮಾಲಲ್ಲಿ ಇದೆ.
ಹ್ಞೂ
GT ಮಾಲಲ್ಲಿ ಎಲ್ಲರೂ ಬರ್ತಿದ್ದಾರೆ ಸರ್. ನಾವಿಲ್ಲಿ ತಂಡ ಇಲ್ಲಿ ಇರ್ತೀವಿ ಅಂದ್ಬಿಟ್ಟು ನಮ್ಗೆ ವಿಶ್ ಮಾಡೋಕ್ಕಂತ ಇಲ್ಲಿಗೆ ಬರ್ತಿದ್ದಾರೆ.
ಹ್ಞೂ
ತುಂಬ ಖುಷಿ ಆಗ್ತಿದೆ ನಮಗೆ. ನೋಡಿ, ಇವತ್ತಿಗೂ ನಮಗೆ ಆಲ್ಮೋಸ್ಟ್ 70-80% ತುಂಬಿತ್ತು. ಇವತ್ತು 6ನೇ ದಿನ 60-70-80% ತುಂಬಿದೆ ಅಂದರೆ ನಿಜವಾಗ್ಲೂ ಗ್ರೇಟ್ ಸರ್.
ಹ್ಞೂ.
ಅದು ಹೊಸಬ್ರ ತಂಡಕ್ಕೆ.
ಕ್ಲೈಮ್ಯಾಕ್ಸ್ ಏನು ಎಲ್ಲರೂ ಮಾತಾಡ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ.
ಹೌದು
ಅದು ರಿಯಲ್ ಇನ್ಸಿಡೆಂಟಾ ಅಥವಾ ಕಾಲ್ಪನಿಕವಾಗಿ ತೊಗೊಂಡಿದ್ದ?
ಸರ್, ಅದು ರಿಯಲ್ ಇನ್ಸಿಡೆಂಟ್ ಅಲ್ಲ, ಅದು ಕಥೆನೇ ಏನು ಕಾಲ್ಪನಿಕ ಕತೆ.
ಹ್ಞೂ ಹ್ಞೂ
ಒಂದಷ್ಟು ಇನ್ಸ್ಪೈರ್ ಆಗಿದ್ದೀನಿ ಬೇರೆ ಬೇರೆ ಸಂದರ್ಭಗಳನ್ನ ನೋಡಿ, ನಾನು ಕತೆಗಳು ಓದಿ ಒಂದಷ್ಟು ಇನ್ಸ್ಪೈರ್ ಆಗಿದ್ದೀನಿ ಬೇರೆ ಕತೆಗಳು ಕೇಳಿ.
ಹ್ಞೂ
ನಿಜವಾಗ್ಲೂ ಈ ಥರದೊಂದು ಕ್ಲೈಮ್ಯಾಕ್ಸ್ ಮಾಡ್ಬೇಕಂತಲೇ ಕ್ಲೈಮ್ಯಾಕ್ಸ್ಗೆ ಒಂದು 2-3 ತಿಂಗಳು ಟೈಮ್ ತೊಗೊಂಡು ನಾವು ಬರಿಬೇಕಾದ್ರೆ. ನಾವು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ವಿ ಕ್ಲೈಮ್ಯಾಕ್ಸ್ ಹೇಗೆ ಹೆಂಗೆ ತಗೊಳ್ತಾರೆ ಜನ, ತುಂಬ ಹಾರ್ಡ್ ಇರುತ್ತೆ, ಆ ಎಮೋಷನ್ ಹೇಗೆ ಕ್ಯಾರಿ ಮಾಡ್ತಾರೆ ಅಂತ.
ಎಸ್ ಎಸ್
ಸೊ ಇವತ್ತು ತಗೊಳ್ತಿದ್ದಾರೆ, ಅಕ್ಸೆಪ್ಟ್ ಮಾಡಿದ್ದಾರೆ, ಅದು ತುಂಬ ಖುಷಿ ಆಗುತ್ತೆ ಸರ್. ಅದು ತುಂಬ ಇಷ್ಟ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮ್ಮ ಸಿನಿಮಾ ಒಂದಷ್ಟು ಮಾತಾಡ್ತಿದೆ. ಮಾತಾಡ್ತಂದ್ರೆ ನೀವು ಸಿನಿಮಾ ನೋಡ್ತಿರ್ಬೇಕಾದ್ರೆ ಅಲ್ಲಿಗೆ ಇದೇನು ಇದೇನು ಇದಾದ್ಮೇಲೆ ಇದು ಬರುತ್ತಾ, ಇದೇನು ಇಲ್ಲಿ ಯಾಕೆ ಸೀನ್ ಬಂತು, ನೆಕ್ಸ್ಟ್ ಸೀನ್ ಏನು, ಅಲ್ಲಿಗಲ್ಲಿ ಕನೆಕ್ಟ್ ಆಗ್ತಿದೆಯಾ. ಸೊ ಈ ಇಂಟರ್ ಲಿಂಕ್ಗಳನ್ನ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ. ನಾವು ಇದನ್ನೇ ನಾವು ಯೋಚನೆ ಮಾಡಿದ್ವಿ, ಪ್ಲ್ಯಾನ್ ಮಾಡಿದ್ವಿ, ಈ ಥರ ಯೋಚನೆ ಮಾಡ್ತಾರೆ ಜನ ಮಾತಾಡ್ತಾರೆ ಅಂತ. ಅದನ್ನು ಮಾಡ್ತಿದೆ ಸರ್, ತುಂಬ ಖುಷಿ ಆಗುತ್ತೆ. ಸೊ ನಾವು ಏನು ಅಂದ್ಕೊಂಡಿದ್ದೀವೋ ಆಡಿಯನ್ಸ್ ಅದನ್ನು ಮಾತಾಡ್ತಿದ್ರೆ ನಮಗಿಂತ ಚೆನ್ನಾಗಿ ಜನನೇ ವಿಮರ್ಶೆ ಮಾಡ್ತಿದ್ದಾರೆ ಸರ್.
ಅಂದರೆ OTT, ಅದೇ ಹೊಸ ಸಿನಿಮಾ OTTಗೆ ತಗೊಳ್ಳಲ್ಲ ಬೇಗ. ಸೊ ಯಾವ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ನೀವು?
ಹೌದು ಸರ್, ಫಸ್ಟು ಆಡಿಯನ್ಸ್ ತಲುಪಿಸ್ಬೇಕು. ಇವಾಗ ಥಿಯೇಟರ್ ರಿಲೀಸ್ ಆಗಿದ್ವಿ, OTT ಕಡೆ ಒಂದಷ್ಟು ಮಾತುಕತೆಗಳು ಆಗ್ತಿದೆ. ಸೊ ಯಾವುದು ಫೈನಲ್ ಆಗಿಲ್ಲ, ಅದು ನಿರ್ಮಾಪಕರಿಗೆ ಬಿಟ್ಟಿದ್ದು, ಅವ್ರು ಎಲ್ಲೇ ಹೇಳ್ತಾರೋ ಅಲ್ಲಿ ರಿಲೀಸ್ ಮಾಡ್ತೀವಿ ಸರ್. ಸರ್ ನಿಮ್ಮ
ಓಕೆ.
ಸರ್ ಓಕೆ, ಇದು ನಿಮಗೆ ಇದು ಫಸ್ಟ್ ಮೂವಿ ಅಂತ ನಾನು ಅನ್ಕೊಳ್ತೀನಿ.
ಹೌದು ಸರ್, ಹೌದು.
ಓಕೆ, ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ ಈ ಮೂವಿ ಒಂದು ಡೈರೆಕ್ಷನ್ ಮಾಡಬೇಕಾದ್ರೆ?
ಎಸ್ ಸರ್, ಇದಕ್ಕಿಂತ ಮುಂಚೆ ನಾನು ಸಾಕಷ್ಟು ಅಸಿಸ್ಟೆಂಟ್ ಅಸೋಸಿಯೇಟಾಗಿ ಕೆಲಸ ಮಾಡಿದ್ದೆ, ಒಂದು ಶಾರ್ಟ್ ಫಿಲ್ಮ್ಸು ಮಾಡಿದ್ದೆ. ಇವೆಲ್ಲರೂ ನಮ್ಮ ಜೊತೆ, ನನ್ನ ಜೊತೆ ನಾನು ಇದ್ದವ್ರು ಸರ್. ಇವರು ಈ ಸಿನಿಮಾ ಸ್ಟಾರ್ಟಿಂಗ್ನ ಹಿಡಿದು ನನ್ನ ಶಾರ್ಟ್ ಫಿಲಮ್ ಇಂದ ಹಿಡಿದು ಆ ಟೀಮಿಂದ ಇದ್ದಿದ್ದು ಟೀಮ್, ಈ ಟೀಮ್ನ ಇಟ್ಕೊಂಡು ಮಾಡಬೇಕಾದ್ರೆ ನಂಗೆ ಅಷ್ಟೊಂದು ಚಾಲೆಂಜಿಂಗ್ ಇಲ್ಲ ಅಂತ ಅನಿಸ್ತದೆ. ಯಾಕಂದರೆ ನಾನು ಮಾಡೋ ಕೆಲಸ 10 ಜನ ಸೇರಿ ಮಾಡ್ತಿದ್ರು ಸರ್. ಸೊ ಎಲ್ಲರೂ ಸಪೋರ್ಟಿವ್ ಆಗಿ ಮಾಡಿದ್ದಕ್ಕೆ ಈ ಥರದೊಂದು ಸಿನಿಮಾ ಬರೋಕ್ಕೆ ಕಾರಣ ಆಯಿತು. ಎಲ್ಲರೂ ಜೊತೆಲಿದ್ದು ಮಾಡಿದ ಸಿನಿಮಾ ಸರ್.
Okay okay sir.
Okay, ಈಗ ಮದನ್ ಸರ್ದು ಕೂಡ ಒಂದು ಏನೋ ಒಂದು ಕ್ಯಾರೆಕ್ಟರ್ ಇದೆ, ಅದು ಸೈಲೆಂಟಾಗೆ ಹೋಗ್ಬಿಟ್ಟು ಲಾಸ್ಟಲ್ಲಿ ಫುಲ್ ವೈಲೆಂಟ್ ಆಗುತ್ತೆ.
ಹೌದೌದು
ಅದೆಲ್ಲ ಹೇಗೆ ನೀವು ಒಂದು ಕ್ರಿಯೇಟ್ ಮಾಡಿದ್ರಿ ಸ್ಟೋರಿ ಅಂತ?
ಸರ್, ಆ ಕ್ಯಾರೆಕ್ಟರ್ ಹಾಗೆ ಇತ್ತು ಅಂತಲೇ ಬಿಟ್ಟಿದೆ ಸರ್. ಅಂದರೆ ಅದು ಹಾಗೆ ಆಗಬೇಕು ಅಂತ. ಓಪನಿಂಗ್ ಸೈಲೆಂಟಾಗಿ ಸ್ಟಾರ್ಟ್ ಆಗುತ್ತೆ, ಲಾಸ್ಟಲ್ಲಿ ಅವನು ಟ್ರಿಗರ್ ಆಗ್ತಾನೆ. ಅಂದರೆ ಆ ಪಾತ್ರನೇ ಆಗಿದೆ, ಅವನಿರೋ ಜಾಗ ಎಂಥದ್ದು, ಅವನ ಬ್ಯಾಕ್ಗ್ರೌಂಡ್ ಹೇಗಿದೆ, ಸೊ ಅವನ ಆಸೆ ಏನು. ಸೊ ನೀವೇ ಮಾತಾಡ್ತಿದ್ದೀರಲ್ಲ ಸರ್, ಜನನೇ ಮಾತಾಡ್ತಿದ್ದಾರೆ, ಓಪನಿಂಗ್ ಏನೋ ಅನ್ಸಲ್ಲ, ಲಾಸ್ಟಲ್ಲಿ ಅನ್ಸುತ್ತೆ ಅಂತ. ಸೊ ಇದೇ ಬೇಕಾಗಿತ್ತು ಸರ್ ನಮಗೆ.
ಎಲ್ರಿಗೂ ನಮಸ್ಕಾರ. ಅದು ಇವತ್ತು ಲೈಫ್ ಆಫ್ ಮೃದುಲ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ 6ನೇ ದಿನ. ತುಂಬ ಖುಷಿಯಾಗಿದೆ, ಯಾಕಂದರೆ ದಿನ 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 ಜನ ಹೆಚ್ಚಾಗಿ ಥಿಯೇಟ್ರಿಗೆ ಬರ್ತಿದ್ದಾರೆ. ಆಲ್ಮೋಸ್ಟ್ 70-80% ಫುಲ್ ಆಗಿತ್ತು. ಎಲ್ಲರೂ ನಮಗೆ ಖುಷಿಯಾಗಿದೆ ಏನಂದರೆ, ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ಬೇಕಾದ್ರೆ ಕತೆ ವಿಮರ್ಶೆ ಮಾಡ್ತಿದ್ರು ಅವರೇನೆ, ಓ ಇದಿಲ್ಲಲ್ವ ಈ ಥರ ಅಂತ. ಅದನ್ನ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಇನ್ನು ಈ ಥರ ಬುಕ್ ಮೈ ಶೋಲು ನಮ್ಮದು ರೇಟಿಂಗು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಖುಷಿ ಆಗ್ತಿದ್ದಾರೆ. ಎಲ್ಲ ಹೊಸ ತಂಡ ಎಲ್ಲರದು, ಅಂದರೆ ಪರಿಚಯ ಹಳೇದಿರ್ಬೋದು, ಬಟ್ ಫಸ್ಟ್ ಸಿನಿಮಾ ಇದು. ಹೊಸಬರು ಸೇರಿಕೊಂಡು ಒಂದು ಬೇರೆ ಥರ ಜಾನರಲ್ಲೇ ಮಾಡಿರೋ ಸಿನಿಮಾ. ಸೊ ಜನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ.
ಓಕೆ ಸರ್, ಈಗ ನೀವು ಫಸ್ಟ್ ಏನು ಒಂದು ಕ್ಯಾರೆಕ್ಟರ್ ಮಾಡಿದ್ರಲ್ವಾ, ಈ ಥರ ಕ್ಯಾರೆಕ್ಟ್ರು ಯಾಕೆ ಮಾಡಬೇಕು ಅನ್ಸುತ್ತೆ? ಯಾಕಂದರೆ ಇನ್ನೂ ಬೇರೆ ಬೇರೆ ಥರ ಒಂದಿಷ್ಟು ಕ್ಯಾರೆಕ್ಟರ್ ಎಲ್ಲ ಮಾಡ್ಬೋದಿತ್ತು, ಬಟ್ ಇದನ್ನೇ ಯಾಕೆ ಮಾಡಿದ್ರಿ ಅಂತ?
ಸರ್, ನನಗೆ ಇದನ್ನೇ ಮಾಡಿದ್ರೆ ನನಗೆ ಫಸ್ಟ್ ಆಪರ್ಚುನಿಟಿ ಸಿಕ್ಕಿದ್ದು ಇದೆ ಸರ್. ಡೈರೆಕ್ಟ್ರು ನನಗೆ ಯಾವಾಗ ಕೂತ್ಕೊಂಡು ಒಂದು ಕತೆ ಹೇಳಿದ್ರು, ಫಸ್ಟ್ ಲೈನ್ ಹಿಂಗಿರುತ್ತೆ, ಈ ಥರ ಒಂದು ಸೈಲೆಂಟಾಗಿ ಒಂದು ಬೌನ್ಸರ್ ಕ್ಯಾರೆಕ್ಟರ್ ಆ ಥರ ಹುಡುಗ ನೀನು ಹಿಂಗಿರುತ್ತೆ, ಫೈನಲಾಗಿ ಈ ಥರ ವೈಲೆಂಟ್ ಆಗುತ್ತೆ ಅಂದಾಗ ನನಗೆ ಇಷ್ಟ ಆಯಿತು. ಸೈಲೆಂಟಾಗಿ ಕ್ಯಾರಿ ಓವರ್ ಮಾಡ್ಕೊಂಡು ಹೋಗ್ತಾ ಫೈನಲ್ ಸ್ಟೇಜಲ್ಲಿ ವೈಲೆಂಟ್ ಆಗ್ತಾನಲ್ಲ, ಅದು ನನಗೆ ತುಂಬ ಇಷ್ಟ ಆಯ್ತು ಸರ್. ಅದಕ್ಕೆ ಅದು ನಾನು ಒಪ್ಕೊಂಡು ಹಂಗೆ ಶುರು ಮಾಡಿದೆ.
Okay sir, thank.